ಅದೇ ರೀತಿ ಶ್ರೀ ರುದ್ರಪ್ಪ ಎಂ ಮಹಾಲಿಂಗಪುರ ಅವರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮಾಜಿ ರಾಜ್ಯ ಉಪಾಧ್ಯಕ್ಷರು. ಅವರಿಗೆ ನಾನು ಮೊನ್ನೆ ಮೀಟ್ ಮಾಡ್ತಾ ಫೋನ್ದಾಗ ಹೇಳಿದೆವು, ಸರ್ ನಾವು 7ನೇ ವರ್ಷದ ಸಮಾರಂಭ ಮಾಡ್ತಾ ಇದ್ದೇವೆ, ನಮ್ದೇನೋ ಒಂದು ಕೆಲಸ ಒತ್ತಡ ಇದ್ರೂ ಕೂಡ ಬಂದು ನಮಗೊಂದು ಶುಭ ಹಾರೈಸಬೇಕಂತ ಹೇಳಿದಾಗ ಅವರು ಖಂಡಿತವಾಗಿ ಬರ್ತೀವಿ ಕುಲಕರ್ಣಿಯವರೇ. ನಾವು ಅಲ್ಲಿ ಉತ್ತರ ಕರ್ನಾಟಕ ಪ್ರಚಾರಕ್ಕೆ ಹೋದಾಗ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವರೆಲ್ಲ. ಹೆಜ್ಜೆ ಹೆಜ್ಜೆಗೆ ನಮಗೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಜನರು ಸೇರಿಸಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಇವತ್ತು ಶುಭ ಕೋರಲು ಬಂದಿದ್ದಾರೆ. ಆ ರೀತಿ ನಾವು ಜಡ್ಜ್ ಸಾಹೇಬರು ಹೇಳಿದಾಗ ಅವರು ಬಾಗಲಕೋಟೆ ಅಧ್ಯಕ್ಷರಾಗಿ ನಾವು ಈಗಾಗಲೇ ಘೋಷಣೆ ಮಾಡಿಬಿಟ್ಟಿದ್ದೇವೆ. ಮುಂಬರೋದ್ರಲ್ಲಿ ಬಾಗಲಕೋಟೆಯಲ್ಲಿ ಬೆಳೆಸುವ ಕರ್ತವ್ಯ ಅವರಿಗೆ ಅಂತ ಇಷ್ಟಪಡ್ತೀನಿ. ಅದೇ ರೀತಿ HK Mahananda ಸಾಹೇಬರು, ಅವರು DISP Bengaluru. ಅವರು ನಮ್ಮ ಪಕ್ಷದ ಬಗ್ಗೆ ಒಂದು ತುಂಬ ಅಭಿಮಾನ. ನಾನು ಯಾವಾಗ ಕೇಳಿದಾಗ ನಮ್ಮ ಲಿಂಗನವ್ರ ಜೊತೆ ಹೇಳ್ತಾರೆ, ನಿಮ್ಮ ಅಧ್ಯಕ್ಷ ಹೇಗಿದ್ದಾರೆ, ನಿಮ್ಮ ಪಕ್ಷ ಹೇಗೆ ನಡೀತಾ ಇದೆ, ಒಂದು IAS ಅಧಿಕಾರಿ ಆದರೂ ಕೂಡ ನಮ್ಮ ಪಕ್ಷದ ಬಗ್ಗೆ ಒಂದು ತುಂಬ ಇದು ಅವರ ಅನುಭವ ಇದು ಇದೆ, ನಮ್ಮ ಪಕ್ಷದ ಅಭಿಮಾನ ಇದೆ ಅವರಿಗೆ. ಅವರು ಬರಬೇಕಾಗಿತ್ತು, ಬಂದು ಹೋಗ್ತಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ಳುತ್ತೇನೆ. ಅದೇ ರೀತಿ ಲಕ್ಷ್ಮಣ್ ಎನ್ ಬಡ್ಕಲ್ ಆಯ್ತಾ, ಶಂಕರ್ ಎಂ ವಾಲಿ ಸಮಾಜ ಸೇವಕರು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಶಶಿಕಾಂತ್ ಆರ್ ಪಾಟೀಲ್ ನಿವೃತ್ತ ಶಿಕ್ಷಕರು ಹಾಗೂ ಸಮಾಜ ಸೇವಕರು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸಿಕೊಳ್ಳುತ್ತೇನೆ. ಶ್ರೀ ಎಂ ಎಂ ಸಂಗರಲಿಂಗ ಅವರವರು ನಿವೃತ್ತ ಡೆಪ್ಯೂಟಿ ಸೆಕ್ರೆಟರಿ ವಿಧಾನಸೌಧ, ಅವರು ವಿಧಾನಸೌಧದಲ್ಲಿ ನಿವೃತ್ತ ಹೊಂದಿದ್ದಾರೆ. ಅವರು ಕೂಡ ನಾನು ಹೇಳಿದ ತಕ್ಷಣ ಆಯ್ತು ಕುಲಕರ್ಣಿಯವರೇ, ನಿಮ್ಮ ಪಕ್ಷಕ್ಕೆ ನಾನು ಒಂದು ಶುಭ ಹಾರೈಸ್ತೀನಿ ಅಂತ ಹೇಳಿದರು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬಾ ಕೃತಜ್ಞನಾಗಿದ್ದೇನೆ. ಅದೇ ರೀತಿ ಗಣಸಿ
ಸರ್, ನಮ್ಮದು ಹೇಳಿ ಸೇರ್ಪಡೆ.
ಸ್ವಲ್ಪ ಲೇಟಾಗಿ ಆದ್ರೂ ಕೂಡ ಎಲ್ಲ ಇಲ್ಲ ಕೆಲಸ ಖಂಡಿತವಾಗಿ ಬರ್ತೀವಿ ಪಕ್ಷ ಶುಭ ಹಾರೈಸ್ತೀನಿ ಅಂತ ಹೇಳಿ ಅವರು ಬಂದು ನಮಗೆ ಶುಭ ಹಾರೈಸಿದರು.
ನನ್ನ ಹೆಸರು ಹೇಳಕ್ಕೆ ಹೇಳಿ, ಸೇರ್ಪಡೆ. ಡಾಕ್ಟರ್ ಮಹೇಶ್ ಪಕ್ಷ ಸೇರ್ಪಡೆ.
ಅದೇ ರೀತಿ ನಮಗೆ ಮೇಡಮ್ ಅವರು ಬಂದು ಶುಭ ಹಾರೈಸ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ಕೃತಜ್ಞನಾಗಿದ್ದೇನೆ. ಹಾಗೂ ಈ ದಿನ 7ನೇ ವರ್ಷದ ವಾರ್ಷಿಕೋತ್ಸವ, 7 ವರ್ಷದ ಸಮಾರಂಭಕ್ಕೆ ಇವತ್ತು ನನ್ನ ಜೊತೆ ಎಲ್ಲ ಇರೋ ಅನೇಕ ಜನ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ನನ್ನ ಜೊತೆ ಇದ್ದಾರೆ. ನನ್ನ ಕಷ್ಟದಲ್ಲಿ ಭಾಗಿಯಾಗಿದ್ದಾರೆ, ನನ್ನ ಸುಖದಲ್ಲಿ ಭಾಗಿದ್ದಾರೆ, ಎಲ್ಲದರಲ್ಲಿ ಭಾಗಿಯಾಗಿ ನನ್ನ ಜೊತೆ ಇದ್ದವರು ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸಿಕೊಳ್ಳುತ್ತೇನೆ. ಅದೇ ರೀತಿ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯವರು ಹಾಗೂ ಆಗಮಿಸಿದಂಥ ಮಾಧ್ಯಮದವರಿಗೂ ಕೂಡ, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ನೆನೆಸಿಕೊಳ್ಳುತ್ತೇನೆ. ನಾನು ಮಾಧ್ಯಮದ ಬಗ್ಗೆ ಮಾತು ಹೇಳ್ಬೇಕಂದ್ರೆ, ಇವತ್ತು ಮಾಧ್ಯಮದವರು ಇದ್ದರೆ ಮಾತ್ರ ನಾವೆಲ್ಲರೂ ಬೆಳಕು ಬರಲಿಕ್ಕೆ ಸಿಕ್ಕಿದೆ. ಇಲ್ಲಾಂದ್ರೆ ನಾವು ಏನು ಮಾಡಿದ್ರು ಕೂಡ ನಾವು ಇಲ್ಲೇ ಕೊಡ್ಬೇಕಾಗಿ ಮಾಧ್ಯಮ ಬೆಳೆಸಬೇಕು. ಮಾಧ್ಯಮದ ಬೆಳೆಸಿದಾಗ ಒಂದು ಪಕ್ಷವು ಕೂಡ ಇವತ್ತು ಎತ್ತರವಾಗಿ ಬೆಳೆಯುತ್ತೆ. ಇದಕ್ಕೊಂದು ಚಿಕ್ಕ ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂದಿನ ಕಾಲದಲ್ಲಿ ನಾಯಕರ ಹೆಸರು ಬರ್ತಿತ್ತು, ಆದರೆ ಅವ್ರದ್ದು ಮುಖ ಚೇಹರೆ ಗೊತ್ತಿರಲಿಲ್ಲ. ಒಮ್ಮೆ ಮಹಾತ್ಮ ಗಾಂಧೀಜಿಯವರು ಟ್ರೈನಲ್ಲಿ ಹೊರಟಿರ್ತಾರೆ ಒಂದು ಊರಿಗೆ. ಟ್ರೈನಲ್ಲಿ ಹೊರಟಾಗ ಸುಮಾರು ಜನ ಅವ್ರು ಎದುರು ಕೂತಿರ್ತಾರೆ, ಇವ್ರಿಗೆ ವಯಸ್ಸಾಗಿರುತ್ತೆ, ಕಾಲು ಚಾಚ್ಕೊಂಡು ಕೂತಿರ್ತಾರೆ. ಅವಾಗ ಅವ್ರು ಕೇಳ್ತಾರೆ, ಏ ಮುದುಕ ಕಾಲು ಕೆಳಗೆ ಅಂತಾರೆ.
ಒಬ್ಬ ಮಹಾತ್ಮ ಗಾಂಧೀಜಿ ಏನನ್ನಲ್ಲ, ಕಾಲು ಕೆಳಗಡೆ ಇರ್ತಾರೆ. ಆಮೇಲೆ ಅವ್ರು ಕೇಳ್ತಾರೆ, ಮುಂದೆ ಮಾತಾಡ್ಕೊಂಡು ಕೇಳ್ತಾರೆ, ಎಲ್ಲಿ ಹೊಂಟಿಯಪ್ಪ ಅಂತ ಕೇಳ್ತಾರೆ. ಇಲ್ಲ, ನನ್ನ ನೆಚ್ಚಿನ ದೇವರಿದ್ದಂಥ ಮಹಾತ್ಮ ಗಾಂಧೀಜಿಯನ್ನು ಮುಂದಿನ ದೇಶದಲ್ಲಿ ಮೀಟಿಂಗ್ ಇದೆ, ಅವರು ಕಾಣ್ಲಿಕ್ಕೆ ಹೊಂಟೀನಿ ಅಂತ ಹೇಳ್ತಾರೆ. ಆಯ್ತು ಬಿಡೋಣ, ಸುಮ್ಮನೆ ಆಗ್ತಾರೆ. ಮುಂದೆ ಮುಂದೆ ಹೋದಾಗ ಅಲ್ಲಿ ಮಹಾತ್ಮ ಗಾಂಧೀಜಿಯವರು ಇಳಿತಾರೆ. ಇಡೀ ಜನ ಅವ್ರ ಸಮಾರಂಭಕ್ಕೆ ಜನ ಬಂದಿರ್ತಾರೆ. ಅವ್ರು ಇವನು ಹೋಗಿ ನಾನು ಎಂಥ ಬಾಜು ರೀತಿ ಅವ್ರು ಮಾತಾಡ್ಲಿಕ್ಕೆ ಆಗಲಿಲ್ಲ ಅಂತೇಳಿ ಅವ್ರಿಗೆ ತಿರ್ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಅಂದ್ರೆ ಮಾಧ್ಯಮದ ಇವತ್ತು ಹಂಗಲ್ಲ, ಮಾಧ್ಯಮದವರು ಇವತ್ತು ನಾನು ಒಂದು ಗಂಟೆಯಲ್ಲಿ ನನಗೆ ಅವರು ವ್ಯಕ್ತವಾಗಿ ಬಳಸ್ಬೋದು. ಒಳ್ಳೆಯದನ್ನು ಅದನ್ನು ಹೇಳ್ತಾರೆ, ಕೆಟ್ಟದ್ದು ಅದನ್ನು ಹೇಳ್ತಾರೆ. ನಾವು ಕೆಟ್ಟದನ್ನು ಅವ್ರು ತಿರಸ್ಕಾರ ಮಾಡಬಾರ್ದು. ಕೆಟ್ಟದನ್ನು ಹೇಳಿದಾಗ ನಾವು ತಿದ್ಕೊಂಡು ಹೋಗ್ಬೇಕು, ತಿದ್ಕೊಂಡು ಹೋಗ್ಬೇಕಾಗಿ ನಮ್ಮ ಕರ್ತವ್ಯ. ನಾವು ಇವತ್ತು 7 ವರ್ಷ ಪೂರೈಸಿವೆ. 7 ವರ್ಷ ನಾವು ಸಾಧನೆ ಏನೋ ಮಾಡಿದಂತಿಲ್ಲ. ಪ್ರತಿಯೊಂದು ವಿಧಾನಸೌಧಾಗಲಿ, ಆಮೇಲೆ ಎಲ್ಲ ಇಲೆಕ್ಷನ್ದಲ್ಲಿ ಕ್ಯಾಂಡಿಡೇಟ್ ಹಾಕಿದ್ದೇವೆ. ಎಲ್ಲ ಕ್ಯಾಂಡಿಡೇಟ್ ಹಾಕಲಿಲ್ಲ ಅಂದ್ರೂ ಒಂದು 17, 18 ಕ್ಯಾಂಡಿಡೇಟ್ ಹಾಕಿದ್ದೇವೆ. ನಮಗೆ ಒಂದು 2,000, 3,000 ಒಟ್ಟು ಬಿದ್ದಾವೆ ನಮಗೆ, ನಾವು ಏನು ಇಲ್ಲ ಅಂತ ಹೇಳಿಲ್ಲ. ಅದೇ ರೀತಿ ಕುಪ್ಪಂದಲ್ಲಿ ಹಾಕಿದ್ದೇವೆ. ಆಮೇಲೆ ನಮ್ಮದು ನಾಗಪುರದಲ್ಲಿ ಆಫೀಸ್ ಇದೆ. ನಾವು ಇವತ್ತೊಂದು ಚಿಕ್ಕದೊಂದು ಕಾರ್ಯಕ್ರಮ ಇರೋದ್ರಿಂದ ಯಾರಿಗೂ ಹೇಳಿಲ್ಲ. ನಾಗ್ಪುರದಲ್ಲಿದೆ, ಆಮೇಲೆ ಮಹಾರಾಷ್ಟ್ರದಲ್ಲಿದೆ, ನಮ್ಮದು ಬಾಂಬೆದಲ್ಲಿ ಆಫೀಸ್ ಇದೆ, ಬಿಹಾರದಲ್ಲಿ ನಮ್ಮದು ಕೆಲವು ಸಂಘಟನೆಗಳಿದೆ. ನಮ್ಮದೊಂದು ನೋಂದಾಯಿತ ರಾಷ್ಟ್ರೀಯ ಪಕ್ಷ, ಭಾರತೀಯ ಕಲೆಗಳ ಕಲ್ಯಾಣ ನೋಂದಾಯಿತ ರಾಷ್ಟ್ರೀಯ ಪಕ್ಷ. ಅಂದ್ರೆ ನಮಗೆ ರಿಜಿಸ್ಟರ್ಡ್ ಆಗಿಲ್ಲ, ನೋಂದಾಯಿತ ಆಗಿದೆ. ನಮಗೆ ಎಲ್ಲಿ ಬೇಕಾದ್ರೆ ನಾವು ದೇಶದಲ್ಲಿ ನಿಂದಿರಿಸ್ಬೋದು. ಇವತ್ತು ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷ. ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿ ಜಾತಿ, ಮತ, ಪಂಥ ಇಲ್ಲ. ಭಾರತೀಯ ಪ್ರಜೆಗಳಂದ್ರೆ ಎಲ್ಲರೂ ಒಂದೇ. ಈ ದೃಷ್ಟಿ ಇಟ್ಕೊಂಡು ನಾವು ಪಕ್ಷ ಮಾಡಿದೆವು. ಫಸ್ಟಿಗೆ ನಮಗೆ ಕೇಳಿದ್ರು, ಏನು ಕುಲಕರ್ಣಿ ಎಷ್ಟು ಕೋಟಿ ದುಡ್ಡು ಇಟ್ಟಿಯಪ್ಪ ನೀನು ಪಕ್ಷ ಮಾಡ್ಬೇಕಾದ್ರೆ? ನಾನು ಹೇಳಿದೆ ಅವರಿಗೆ, ಸರ್, ಆ ರೀತಿ ಯಾವುದೇ ಒಂದು ಸಂವಿಧಾನದ ಅಡಿಯಲ್ಲಿ ಅಂಥದ್ದು ಯಾವುದೂ ಇಲ್ಲ. ಆಮೇಲೆ ನಾನು ಇಲೆಕ್ಷನ್ ಕಮಿಷನ್ಗೆ ಹೋದಾಗ ಅವ್ರು ಇದ್ರ ಮೇಲೆ ದುಡ್ಡು ಎಷ್ಟಿದೆ ಅಂತ ಕೇಳಿದ. ಅವ್ರು ಏನು ಪ್ರೊಸೀಜರ್ ಇದೆ ಅದನ್ನು ಕೊಟ್ಟರೆ ರಿಜಿಸ್ಟರ್ ಮಾಡಿಕೊಡ್ತಾರೆ. ಬಿಟ್ಟು ಬ್ಯಾಂಕ್ ಬ್ಯಾಲೆನ್ಸ್ ತೋರಿಸಿದಾಗ ಏನು ಕೊಟ್ಟಿಲ್ಲ. ಆದರೆ ನಮ್ಮ ಒಂದು ಯೋಜನೆಗಳಿರ್ತಾರೆ, ಯೋಜನೆಗಳು ಅವು ಚೆನ್ನಾಗಿದ್ರೆ ಒಂದಿಲ್ಲ ಒಂದಿನ ಬೆಳಕಿಗೆ ಬರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಹೇಳಿ. ಇವತ್ತು ಭಾರತ ದೇಶದಲ್ಲಿ ಅನೇಕ ಸಮಸ್ಯೆಗಳಿದೆ. ನಾವು ಮೂಲಭೂತವಾದ ಸೌಲಭ್ಯಗಳಿಂದ ಬದುಕ್ತಾ ಇದ್ದೇವೆ. ಯಾಂತ್ರಿಕ ಯುಗದಲ್ಲಿ ಅತ್ಯದ್ಭುತ ಬೆಳೆದಿದೆ ನಾವು. ಆದರೆ ಮೂಲಭೂತ ಸೌಲಭ್ಯಗಳು ನಮಗೆ ತುಂಬಾ ಕೊರತೆ ಇದೆ. ನೀವು ರೀಸೆಂಟಾಗಿ ನಾನು ನೋಡಿರ್ಬೋದು, ಮೊನ್ನೆ ಒಂದು ಗ್ರಾಮದಲ್ಲಿ ಸ್ಮಶಾನ ಇಲ್ಲ, ಮೊನ್ನೆ ಮುಂದೆ ಒಂದು ಮುತ್ತಿದ್ದಾರೆ ಹೆಣ ಅಂತ. ಇಂಥ ಮೂಲಭೂತ ಸೌಲಭ್ಯ, ಸ್ಮಶಾನ ಕೂಡ ಮೂಲಭೂತವಾದ ಸೌಲಭ್ಯ ಬರುತ್ತೆ. ಅದು ಮೂಲಭೂತ ಸೌಲಭ್ಯ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಹೇಳ್ತಾವೆ. ನಾವು ಇವತ್ತು 78 ವರ್ಷಗಳ ನಾವು ಸ್ವಾತಂತ್ರ್ಯ ಆಚರಿಸಿದ್ರು ಕೂಡ ಪ್ರತಿಯೊಂದು ಪಕ್ಷಗಳು ಹೇಳ್ತಾವೆ ನಾವು ಮೂಲಭೂತವಾದ ಸೌಲಭ್ಯ ಕೊಡ್ತೇವೆ. ಯಾಕೆ ಅಂದ್ರೆ ಇವತ್ತು ಕೊಡ್ಲಿಕ್ಕಾಗಿಲ್ಲ ಮೂಲಭೂತ ಸೌಲಭ್ಯಗಳು, ರಸ್ತೆಗಳು ಇನ್ನೂ ಸರಿಯಾಗಿಲ್ಲ. ಅಂದ್ರೆ ಮೂಲಭೂತವಾದ ಸೌಲಭ್ಯ ಕೊಡಲೇಬೇಕು ಪಕ್ಷಗಳ ಮೊದಲು. ಅದಕ್ಕೆ ನಾವು ನಮ್ಮ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ಅನೇಕ ಯೋಜನೆಗಳನ್ನು ಹಾಕಿದ್ದೇವೆ. ಈ ದೇಶದಲ್ಲಿ ಇರುವಂತಹ 6,40,044 ಗ್ರಾಮಗಳಿದೆ. ಅದರಲ್ಲಿ ಯಾವುದು ಸುಧಾರಣೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪಕ್ಷ ಸುಧಾರಣೆ ಮಾಡುತ್ತೆ ಅಂತ ಹೇಳಿಕೆ ಇಷ್ಟಪಡ್ತೀನಿ. 2011ರ ಜನಗಣತಿ ಹೇಳುತ್ತೆ, ಇವತ್ತು 32 ಕೋಟಿ ಜನಸಂಖ್ಯೆ ಒಂದು ತುತ್ತು ಅನ್ನಕ್ಕಾಗಿ ಬಡದಾಡ್ತಾ ಇದೆ ಅಂತ 2011ರ ಜನಗಣತಿ ಹೇಳುತ್ತೆ. ಅಂತ ದೇಶಕ್ಕೆ ಇವತ್ತು ಅನೇಕ ಬಡವರಿದ್ದಾರೆ. ಅದರ ಅಂಥವ್ರ ಬಗ್ಗೆ ಸರ್ಕಾರ ಯೋಜನೆಗಳು ಮಾಡಬೇಕು. ಹಾಗೂ ರೈತರ ಒಂದು ಫಲವತ್ತಾದ ಭೂಮಿಗಳನ್ನು ಸರ್ಕಾರಗಳು ವಶಪಡಿಸಿಕೊಳ್ತಾ ಇದೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ 145 ಕೋಟಿ ಜನ ಇದೆ. ಈಗಾಗಲೇ ವಿಶ್ವ ಸಂಸ್ಥೆ ಹೇಳಿದೆ, ಮುಂದಿನ ದಿನಗಳಲ್ಲಿ ಚೀನಾವನ್ನು ದಾಟಿ ನಮ್ಮ ಭಾರತದ ಜನಸಂಖ್ಯೆ ಬೆಳೆದಿದೆ ಅಂತ ಹೇಳಿದ್ದಾರೆ. ಎಲ್ಲವೂ ಸರ್ಕಾರಗಳು ಫಲವತ್ತಾದ ಭೂಮಿಗಳನ್ನು ಕಸ್ಕೊಂಡು ಕೊಟ್ಟರೆ ಹೊಟ್ಟಿ ನಾವು ಉಪಜೀವನಕ್ಕೆ ಏನು ಮಾಡ್ತೀರಾ? ಇವತ್ತು ನೀವು ಒಂದು ರಾಗಿ ಬೇಕಾದ್ರೆ 40-100 ರೂಪಾಯಿ ಶೀಘ್ರದಲ್ಲಿ. ಅದಕ್ಕೆ ಸರ್ಕಾರಗಳು ಫಲವತ್ತಾದ ಭೂಮಿಗಳನ್ನು ವಶಪಡಿಸಬಾರದು. ಯೋಜನೆಗಳಿದೆ, ಇಲ್ಲಂತಿಲ್ಲ, ಯೋಜನೆಗಳು ಬೇಕೇ ಬೇಕು. ಆದರೆ ಫಲವತ್ತಾದ ಭೂಮಿಗಳನ್ನು ಈ ಸರ್ಕಾರ ವಶಪಡಿಸಬಾರದು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಹೇಳ್ತೇನೆ. ನಮ್ಮ ಪಕ್ಷದಲ್ಲಿ ಕೂಡ ಒಂದು ಪ್ರಣಾಳಿಕೆಗಳಿದೆ, ಅನೇಕ ನಾವು ಯೋಜನೆಗಳನ್ನು ಹಾಕಿದ್ದೇವೆ. ಮುಂಬರುವ ದಿನಗಳಲ್ಲಿ ನಾವು ಈಗಾಗಲೇ ಲೋಕಸಭೆ ಚುನಾವಣಾ ಅಭ್ಯರ್ಥಿಗಳನ್ನು ನಾವು ಮುಂದಿನ 2028ರ ಲೋಕಸಭಾ ಚುನಾವಣೆಗೆ ಈಗಾಗಲೇ ನಾವು ದೇಶದಲ್ಲಿ 6 ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿಕೊಂಡಿದ್ದೇವೆ. ಇನ್ನೂ ಅನೇಕ ಅಭ್ಯರ್ಥಿಗಳು ನಮಗೆ ಸಿಗ್ತಾ ಇದ್ದಾರೆ. ಖಂಡಿತವಾಗಿ ನಾವು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳು ಆರಿಸಿ ಬರ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಇಷ್ಟಪಡ್ತೀನಿ. ಇದೇ ರೀತಿ ನಮ್ಮ ಇನ್ನೊಮ್ಮೆ ನಮ್ಮ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ 7ನೇ ವಾರ್ಷಿಕೋತ್ಸವದ ಆಗಮಿಸಿದಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಮಸ್ಕಾರಗಳು ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ನಾನು ಸೇರ್ಪಡೆ ಆಗ್ತಾರೆ ಹೇಳಿ.
ಸರ್, ಡಾಕ್ಟರ್ ಮಹೇಶ್ ಅವರು ಇವತ್ತು ಮಹೇಶ್ ಸರ್ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆ ಸ್ವಾಗತ ಮಾಡ್ತೇವೆ.